ಅಂತ ಒಳ್ಳೆ ಉದ್ಯೋಗ, ಯಾರಿಗೆ ಇಲ್ಲದಲ್ಲ ಒಳ್ಳೆ ಉದ್ಯೋಗ. ದಲಾಲಿ ಅಲ್ಲ, ದಲಾಲಿ.
ಹಾ?
ದಲಾಲಿ.
ಅಲ್ವಾ? ಇದು ದನಗಳು ಮಾತ್ರ ಗುಡ್ಗಳೆಲ್ಲ ತಗಂತೀಯ?
ಅಣ್ಣ.
ಹಾ?
ಪುಣ್ಯಾತ್ಮ, ಅದು ಸುದ್ದಿ ಒಂದು ಹೇಳಬೇಡ.
ಅಲ್ಲ, ಗುಂಟಿ ವ್ಯಾಪಾರ ಅಲ್ದ?
ಒಳಗೋರ್ ಹೆರ್ಬೇಕು ಗೊತ್ತಿಲ್ಲ ಎಂತ ನನ್ ಜನಕಲ ವ್ಯಾಪಾರ ನೆನ್ಸಿದ್ಯಲ್ಲ ಗುರುಗಳೇ, ನೀ ಎಂತ ಮಾತಾಡ್ತೀಯ?
ದಲ್ಲಾಳಿ ದಲ್ಲಾಳಿ ಇದೆಯಲ್ಲ.
ಹೌದಲ್ಲ, ಗುಂಟಿ ವ್ಯಾಪಾರ ಅಲ್ಲ.
ಮತ್ತೆ?
ಇದು ಹೆಣ್ಗಂಡು ಪಂಚಾಯತಿ.
ಪಂಚಾಯತ್ಗೆ?
ನಟ್ಟಸ್ತಿ ನಟ್ಟಸ್ತಿ.
ನೆಟ್ಟಸ್ತಿಗೆ ನೀನು.
ಈಗ ಇದು.
ಇದೆಲ್ಲಿಂದ?
ಇದು ಎಡ್ತಾಡಿ.
ಎಡ್ತಾಡಿದ?
ಹಾ, ಹೆಂಗೆ?
ಹಾ, ಹೌದಲ್ಲ?
ಹೆಣ್ಣಿನ ಬಗ್ಗೆ ಮಾತಿಲ್ಲ. ಎಡ್ತಾಡಿ. ಹೆಣ್ಣು ಹೇಗಿತ್ತು ಕಣ?
ಎಡ್ತಾಡಿ ಮೇಲೆ ಎಡ್ಕೊಂಡು ಹೊಡಿ ಯಾರು?
ಹಾ.
ಹೌದಾ?
ಸೀರೆ ಹೇಗೆ ಹುಟ್ಟಿತ್ತು ನೋಡ.
ಹೌದಲ್ಲ?
ತಲೆ ಹೇಗೆ ಬಾಚಿತ್ತ.
ಒಬ್ಬ ಹೆಣ್ಣಂದ್ರೆ ಗೊಂಬೆ ತುಂಡ.
ಸೀರೆ ಮುಡಿ ಸುಂಜಾರಿ.
ಹೌದೌದೌದೌದು.
ಮಾತೇ ಇಲ್ಲ.
ಹಾ ಹಾ.
ಇಂಥ ಹೆಣ್ಣು ನಿಂಗೆ ಸಿಕ್ಕುದಿಲ್ಲ.
ಹೌದಾ?
ಮುಂದೆ ಹೆರ್ಗ್ ಗೊತ್ತಿಲ್ಲ ಹೆಣ್ಣು, ಹೆರ್ಗೋರ್ ಒಳಗೆ ಗೊತ್ತಿಲ್ಲ.
ಹೌದೇನಾ?
ಹಾ, ಮರ್ಯಾದೆ ಹೆಣ್ಣು.
ಏ ದೇವ್ರೇ.
ಇಂಥ ಹೆಣ್ಣು ಸಿಕ್ಕ ನಿನ್ನ ಪುಣ್ಯ.
ಹಾ ಹಾ.
ಆದ್ರೆ ಯಾವುದ್ರಲ್ಲೂ ತಲೆ ಬಿಸಿ ಇಲ್ಲ.
ಹಾ.
ಯಾವುದ್ರಲ್ಲೂ ಕೊರತೆ ಇಲ್ಲ.
ಹಾ.
ಯಾವುದ್ರಲ್ಲೂ ಸಮಸ್ಯೆ ಇಲ್ಲ.
ಹಾ.
ಒಂದ್ರ ಮಾತ್ರ ಸಮಸ್ಯೆ.
ಅಂದ್ರೆ?
ಹೆಣ್ಣಿಗೆ ಒಂದು ಕಣ್ಣು ಒಂದು ಕಾಣ್ತಿಲ್ಲ ಬಿಟ್ರೆ ಬೇರೆ ಯಾವುದ್ರಲ್ಲೂ ಸಮಸ್ಯೆ ಇಲ್ಲ. ನಿನಗೆ ಆರು ಇದೆ.
ಮತ್ತೆ ಒಳಗಿದ್ರೆ ಹೆರ್ಗ್ ಬಾಬ್ದಂಗೆ, ಹೆರ್ಗಿದ್ರೆ ಒಳಗ್ ಬಾಬ್ದಂಗೆ.
ಇದೀಗ
ಇದೇನು?
ಬನ್ನಡಿ.
ಬನ್ನಾಡಿಯ? ಹಾ, ಬನ್ನಾಡಿ ಮೂರ್ತಿ ಮುದ್ದಿ ಐತಲ್ಲ ಮರ.
ಬನ್ನಡಿ. ಬನ್ನಡಿ ಮಂಜ್ ಪೂಜಾರ ಮನೆ ಹತ್ರ.
ಏನೇ?
ಬನ್ನಡಿ ಮಂಜ್ ಪೂಜಾರ.
ಮಂಜು ಪೂಜಾರ? ಹಾ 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 ಹಾ.
ಹೂವಿನ ಕೊಲಿ ಹತ್ರಲ್ಲ.
ಹೌದಾ?
ಒಳ್ಳೆ ಒಳ್ಳೆ ಹೆಣ್ಣು ಹೆಂಗಿತ್ತು ಕಣ, ಕೆಂಪು ಸೀರೆ ಬಿಟ್ಟಿತ್ತು.
ಹಾ ಹಾ ಹಾ.
ತಲೆ ಹೆಂಗ್ ಬಾಚಿತ್ತು ಕಣ.
ಹೌದಲ್ಲ?
ಹಾ.
ಹಾ ಹಾ.
ಇದು ನಿಂಗೆ ಆಬ್ದಲ್ಲ ಆರು ತೋರಿಸಿದಿ.
ಹಾ. ಹೌದಲ್ಲ?
ಒಳ್ಳೆ ಬೇಕು, ತಲೆ ಬಿಸಿ ಇಲ್ಲ.
ಹಾ.
ಒಂದ್ರ ಮಾತ್ರ ತಲೆ ಬಿಸಿ.
ಏನು?
ಬಾಯಿ ಒಂದು ಬತ್ತಲ ಬಿಟ್ಟು ಬೇರೆ ಯಾವ
ಈಗ ಇದ ಅವ್ರ ಮಂಜು ಪೂಜಾರಿಗೆ ತಗೊಂಡು ತೋರ್ಸು, ನಮಗಂತೂ ಬೇಡ.
ಹಾ, ಇದೀಗ ಒಡ್ಡರ್ಸಿದೆ.
ಹಾ. ಒಟ್ಟರ್ಸಿದ? ಹಾ, ಇದಾರ ಇದು ಒಳ್ಳೆ ಆಯ್ತಾ?
ಹೇಗಿತ್ತು?
ಓ, ಹೆಣ್ಣು ಚೂರು ಉದ್ಯೋಗ ಅಂತಲ್ಲ.
ಹೆಣ್ಣು ಹೆಂಗಿತ್ತು ಮಾತೇ ಇಲ್ಲ. ನಿನಗೆ ಉತ್ತಾರ ಗಿಟ್ಟಾರೆ ಅಂತ ನಿಂಗೆಲ್ಲ ತೋರಿಸ್ತಾರೆ, ನಿಂಗೆ ತಗೊಂತಾರೆ ನಿಂಗೆ ಯಾವ ಮಂಡಿದಲ್ಲಿ ಹಾಕಿ ಕಾಣಾರು. ನೀನು ತೋರ್ಸೋರೆ ಕಷ್ಟ, ಅವಾಗ ಉತ್ತ ಗಿಟ್ಟ ಕಾಣ.
ಅಲ್ಲ, ಅದು ಹೆಣ್ಣು ಚೂರು ಮುಂಬಲ್ಲ ಮುಂಬಲ್ಲ.
ಮುಂಬಲ್ಲು ನಿಂದ ನಿನ್ನ ಕಣ್ಣು ಸಮ ಕಾಣು. ಹೆಣ್ಣು ಹೆಂಗಿತ್ತು ಕಾಣ.
ಹೌದು, ಚಂದ ಚಂದ ಇತ್ತ.
ಇಂಥ ಚಿನ್ನ ತುಂಡು ಕಡೆ ಇತ್ತು ಹೆಣ್ಣು.
ಹೌದು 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 ಹೌದು.
ಇಂಥ ಹೆಣ್ಣು ನಿಂಗೆ ಸಿಕ್ಕದ ಯೋಗ.
ಹೌದಲ್ಲ?
ಯಾವುದ್ರಲ್ಲೂ ಸಮಸ್ಯೆ ಇಲ್ಲ. ಹೆಣ್ಣು ಹಾಗೆ ಒಳ್ಳೆ ಉದ್ಯೋಗದಲ್ಲಿ ಇತ್ತು ಹೆಣ್ಣು.
ಹಾ ಹಾ.
ಯಾವುದ್ರಲ್ಲೂ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ತಲೆ ಬಿಸಿ ಇಲ್ಲ.
ಹಾ.
ಕಾಲು ಒಂದು ಕುಂಟು ಬಿಟ್ರೆ ಬೇರೆ ಯಾವುದ್ರಲ್ಲೂ ಸಮಸ್ಯೆ ಇಲ್ಲ. ಆರು.
ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚೊಕ್ಕ ಇಳಿಸಿದ್ದಾಳು. ಚೊಕ್ಕ ಭೂಮಿ ಮನೆಯ ಮಾಡಿ ನಕ್ಕೋದಿಲ್ಲ ದಿನವೂ ರಾತ್ರಿ, ಸಿಕ್ಕದಾಯ್ತು ಹುಡುಗಿ ಖಾತ್ರಿ.
ಬಾಳನ್ನ ಮಾಡ್ಯೋನಿ
ದೇವರಾಣೆ ಹೌದು ಸ್ವಾಮಿ, ನನ್ನದಂಥ ಪರಿಶ್ರಮದಿಂದ ಹಗಲು ರಾತ್ರಿ ನಿದ್ದೆ ಬಿಟ್ಟು ಬೇರೆ ಬೇರೆ ದಾರಿಗಳನ್ನು ಬಳಸಿ ಹಣ ಸಂಪಾದನೆ ಮಾಡಿದ್ದೇನೆ.
ಹಾ ಹ್ಮ್ ಹಾ ತುಂಬಾ ಹಣ ಸಂಪಾದನೆ ಮಾಡಿದ್ಯಾ?
ತುಂಬ ಹಣ ಸಂಪಾದನೆ ಮಾಡಿದ್ದೇನೆ.
ಸಾಲ ಕೊಡ್ತೀಯಾ?
ಯಾರಿಗೆ?
ನಮ್ಮೂರು ಜನ.
ಹೇ ದೇವರೇ, ನಿಮ್ಮ ಹಗಲು ಹಗಲು ಕಾರ್ಯಕ್ರಮ, ರಾತ್ರಿ ರಾತ್ರಿ ಕಾರ್ಯಕ್ರಮ.
ಹಾ ಹಾ
ಹೋಗುದಾದ್ರು ಮೂರು ಜನ ಒಟ್ಟಿಗೆ, ಬರುದಾದ್ರು ಮೂರು ಜನ ಒಟ್ಟಿಗೆ.
ಹಾ
ನಿಮಗೆ ನಾವು ಸಾಲ ಕೊಡುದಾ?
ಹಾ
ಇದ್ರ ಮುಗಿಸಿ ಮಾತನ ಕಡೆ ಹೋದ್ರು ಹೋದ್ರಿ ನೀವು.
ಇಲ್ಲಪ್ಪ.
ಹಾ, ಹೇಳಲಿಕ್ಕಿಲ್ಲ, ಯಾವ ಕಾರಣಕ್ಕೂ ಸಾಲ ಕೇಳಲಿಕ್ಕಿಲ್ಲ.
ಹಾ ಹಾ ಯಾಕೆ?
ಯಾಕೆ? ಕೊಟ್ಟಷ್ಟು ಸುಲಭದಲ್ಲಿ ಹಿಂಪಡೀಲಿಕ್ಕೆ ಆಗುವುದಿಲ್ಲ.
ಅದು ಮಾತ್ರ ಹೌದಪ್ಪ.
ಆ ಕಾರಣಕ್ಕಾಗಿ ಸಾಲ ಕೇಳಿ ಸ್ನೇಹ ಕಳ್ಕೊಳ್ಬೇಡಿ.
ಹಾ ಫಲಕ ಹಾಕೊಂಡಿದ್ಯಾ?
ಹಾಕೊಂಡಿದ್ದೀವಿ.
ಹೌದಾ?
ನನ್ನ ಜೀವನಕ್ಕೆ ನೆಲಬೇಕು, ಭೂಮಿಯೋ ಮನೆಯೋ ವಾಹನವೋ ಪ್ರತಿಯೊಂದು ಖರೀದಿಸಿದ್ದೇನೆ.
ಹಾ ಹ್ಮ್ ವಾಹನ ದೊಡ್ಡದ ಸಣ್ಣದ?
ದೊಡ್ಡ ದೊಡ್ಡ ಸಣ್ಣದು ಯಾವುದು ತರುವುದಿಲ್ಲ.
ಹೌದಾ?
ಹೌದೌದೌದು.
ಹಾ ಹಾ ಹಾ
ಒಂದು 3 ತಿಂಗಳು ನಮ್ಮ ಮನೇಲಿ ಇರ್ತದೆ. 3 ತಿಂಗಳು ನಮ್ಮ ಮನೇಲಿ ಇರ್ತದೆ.
ಕಡೆಗಿಲ್ಲ.
ಅವ ಕೊಟ್ಟವ ತಗೊಂಡು ಹೋಗ್ತಾ ಇರ್ತ.
ಏ ದೇವಪ್ಪ, ನೀ ಹಣ ಕೊಡೋದಿಲ್ವ?
ಹಣ ಕಟ್ಟುವುದಿಲ್ಲ ಮನೇಲೆ.
ಹಣ ಕಟ್ಟುದಿಲ್ವಾ?
ಇಲ್ಲ, ಅವ ತಗೊಂಡು ಹೋಗಿದೆ ಮತ್ತೇನು ಮಾಡ್ತಾ?
ಮರ್ಯಾದೆ ಕಳ್ಕೊಳ್ತೀಯಲ್ಲ ಮಗನೇ.
ಕೇಳಿದ್ರೆ ಹೇಳುವುದು, ಇದರಿಂದ ಒಳ್ಳೆ ವಾಹನ ಬಂದಿದೆ ತರ್ತೇನೆ ಅಂತೇಳಿ.
ಹಾ ಹಾ
ಯಾಕೆ ಕೇಳಿ, ಇಷ್ಟೆಲ್ಲ ಸಂಪತ್ತುಂಟು, ಈ ದ್ಯಾವಪ್ಪನ ಪ್ರಚಾರ ಇಲ್ಲ.
ಯಾಕೆ? ಹ್ಮ್ ಪ್ರಚಾರ ಇಲ್ಲ.
ಪ್ರಚಾರಕ್ಕಾಗಿ ಈ ದಾರಿಯನ್ನು ಅನುಸರಿಸಿದ್ದೇನೆ, ಹೌದಲ್ಲ?
ಹಾ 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 ಹಾ
ಆದರೆ ಈಗ ಮದುವೆ ಆಗಬೇಕು ಎನ್ನುವ ಯೋಚನೆ ಮಾಡಿದೆ.
ಇವಾಗಲ?
ಹೌದು.
ಯಾಕೆ?
ಯಾಕೆ ಅಂತ ಹೇಳಿದ್ರೆ, ಗುರುಗಳು ನನ್ನ ಮುಖ ನೋಡಿ ಹೇಳಿದ್ದಾರೆ, ನೀನು ಮದುವೆ ಆಗಲು ಪ್ರಯತ್ನ ಮಾಡಿದೆ ಅಂತೇಳಿ ಆದರೆ ಎಲ್ಲವನ್ನು ಕಳ್ಕೊಳ್ತೀ ಎನ್ನುವ ಹಾಗೆ.
ಹಾ ಹ್ಮ್ ಹ್ಮ್ ಹಾ ಹಾ
ಅವರ ಮಾತನ್ನು ಸುಳ್ಳು ಮಾಡುವುದಕ್ಕಾಗಿ ನನ್ನಲ್ಲಿರುವ ಎಷ್ಟೇ ಹಣ ಖರ್ಚಾದರೂ ತೊಂದರೆ ಇಲ್ಲ, ಮದುವೆ ಆಗಬೇಕಂತ ಹೊರಟಿದ್ದೇನೆ.
ಹಾ
ಒಂದು ನಿಮ್ಮ ಹುಂಡೆ ಒಂದು ಹೆಣ್ಣಿದ್ರೆ ಹೇಳಿ.
ಅಲ್ಲ, ವರ್ಷ ಎಷ್ಟಾಯ್ತು ನಿಂಗೆ?
ಅಲ್ಲ, ವರ್ಷ ಹೆಚ್ಚಿಗೆ ಏನಾಗಲಿಲ್ಲ, 2 ಕತ್ತೆ ಮೇಲೆ 10 ವರ್ಷ.
ವರ್ಷ ಎಷ್ಟಾಯ್ತು? ಹಾ ಎರಡು ಕತ್ತೆ ಮೇಲೆ 10 ವರ್ಷವಾ?
ಹೌದು.
ಒಂದು ಕತ್ತೆಗೆ 20 ವರ್ಷ, ಎರಡು ಕತ್ತೆಗೆ 40 ವರ್ಷ, 50 ವರ್ಷ ಆಯ್ತಮ್ಮ ನಿನಗೆ?
ಹಾ ಹಾ. ನಿಮ್ಮ ಹತ್ರ ಕೂಗಿ ಅಂದ ನಾನು? ಹೌದಾ?
ಹಾ
ಹೌದು, ವರ್ಷ 50 ಆಗಿದೆ ಸ್ವಾಮಿ, ಮದುವೆ ಆಗಲಿಲ್ಲ.
ಹಾ ಹಾ
ಈಗ ನಿಮ್ಮ ಹುಂಡೆ ಒಂದು ಹೆಣ್ಣಿದ್ರೆ ಹೇಳಿ.
ನಮ್ಮ ಉಂಡೆ ನಮಗೆ ಆಗ್ಲಿಲ್ಲ, ನೀನು ಹುಡ್ಕೋತ ನಾವು.
ಹೌದು. ನಿಮಗೂ ಆಗ್ಲಿಲ್ವಾ?
ಇಲ್ಲಪ್ಪ,
ನಿಮ್ಮ ವರ್ಷ ಎಷ್ಟು?
ನಿನಗೆ ಎರಡು ಕತ್ತೆ ಮೇಲೆ 10 ವರ್ಷ, ನಮಗೆ ಒಂದು ಕತ್ತೆ ಮೇಲೆ 6 ವರ್ಷ.
ಹಾ, ಹೌದಾ?
ಹೌದಲ್ಲ, ಅಷ್ಟೇ.
ಬನ್ನಿ, ನಿಮ್ಮ ಎಲ್ಲಾದ್ರೂ ಒಂದು ಹುಡುಗಿ ಹುಡುಕುವ.
ಹಾ ಹೇ, ನಮಗೆ ಸದ್ಯಕ್ಕೆ ಬೇಡ ಮರೆ ಮದುವೆ.
ನಿಮ್ಗಾದ್ರೆ ನಿಮಗೆ, ನಮ್ಗಾದ್ರೆ ನಮಗೆ. ಸದ್ಯಕ್ಕೆ ಬೇಡವಾ?
ಇಲ್ಲಪ್ಪ, ಪ್ರಾಯ ಏನು ಮೀರಿಲ್ಲ.
ತಾತ್ಕಾಲಿಕ ಅಂತ 26 ಆಯ್ತು ಅಂತ ಮೀರುದೆ ಅಂತ ಇನ್ನು. ಹೌದಾ?
ಹಾ
ನಿಮ್ಗಾದ್ರೆ ನಿಮಗೆ, ನಮ್ಗಾದ್ರೆ ನಮ್ಗೊಂದು ಹುಡುಗ ತಿರುಗಾಟ ಮಾಡುವ.
ನಮಗೆ ಬೇಡಪ್ಪ.
ಬೇಡಲ್ಲ? ಈಗ ಅದೇ ಹೆಣ್ಣು ಕೊಡುವವರು ಯಾರಿದೆ ತಲೆ ಬಿಸಿ ಆಗಿದೆ ಮರರೆ.
ಹಾ ಹಾ
ವರ್ಷ ಆಯ್ತಲ್ಲ, ಸಂಪತ್ತುಂಟು ಹೌದು. ಹೆಣ್ಣು ವರ್ಷ ಆದ್ಮೇಲೆ ಹೆಣ್ಣು ಯಾರು ಕೊಡ್ತಾರೆ ಮರರೆ?
ಹೌದೌದು.
ಅದೇ ಮಂಡೆ ಬಿಸಿ ಅದೇ ಯಾರು?
ಮತ್ತಿ ಚಿತ್ತಿಯ ತಾಳುವುದವಳು ಭರತ ಭರತರಿ ಮಾತನಾಡ.
ಕಸ್ತೂರಿ.
ನಮಸ್ಕಾರ.
ನಮಸ್ಕಾರ. ನೀನು ಕಸ್ತೂರಿ ಅಲ್ವಾ?
ನಾನೇ ಕಸ್ತೂರಿ ಮರ್ಯ.
ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದೆ, ಇವತ್ತು ಹೀಗೆ, ಇನ್ನು ಮುಂದೆ ಹೇಗೋ ಮರ.
ಹಾ ಹಾ ಹಾ, ಪರಿಸ್ಥಿತಿ ಹೇಳಲಿಕ್ಕಾಗೋದಿಲ್ಲ.
ಹಾ, ಅದು ಹೌದು ಮಾತ್ರ.
ಈಗ ನೋಡಿದ ಮನುಷ್ಯ ಇನ್ನೊಂದು ಗಳಿಗೆಲ್ಲ ಇರುವುದಿಲ್ಲ. ಆದ್ರೆ ಏನು ಮಾಡೋದು ಮರ್ಯ, ನನಗೊಬ್ಬ ಮಿತ್ರ ಇದ್ದಲ್ಲ ರುದ್ರಭೂಷಣ, ಅವನ ಜೊತೆಯಲ್ಲೇ ಇದ್ದವ.
ಏನು? ಹಾ ಸರಿ.
ಅವನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದವ.
ಅಲ್ಲ, ಜೊತೆಯಲ್ಲಿದ್ರ ಮೇಲೆ ಹೇಳಿದ ಕೆಲಸ ಎಲ್ಲ ಮಾಡ್ಲೇಬೇಕಾ?
ಹೌದಾ?
ಹಾ, ಜಗಳವ ನೀನು ಬಿಡ್ಲಿಕ್ಕೆಲ್ಲ ಬಿಡು.
ಅವನಿಗೆ ನಂಗೆ ಸ್ವಲ್ಪ ಜಗಳ ಆಯ್ತಾ? ಹೌದು, ಅವನು ಬಿಡಲಿಲ್ಲ.
ಹಾ, ಹೌದಿದೆ?
ಜೋರು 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 ಏನು ಹೊಡೆದಾಟದವ್ರಿಗಾಯ್ತು.
ಹೌದಾ?
ಹಾ, ಹೇಳ್ದ, ನನ್ನ ಜೊತೆಯಲ್ಲಿದ್ರೆ ನಿನ್ನ ಕಾಲು ತೆಗಿತೆ, ನಿನ್ನ ಕೈ ತೆಗಿತೆ, ನಿನ್ನ ಕಣ್ಣು ತೆಗಿತೆ ಅಂದ ಮರ ಪಾಪಿ ಮಗ ಸತ್ತವ ವೈದ್ಯ ಹೋದವ.
ಹಾ ಹಾ ಹಾ, ಹೇ ದೇವ್ರೆ, ಇಷ್ಟು ವರ್ಷ ಅವನ ಜೊತೆಲಿದ್ದಕ್ಕೆ, ಅವನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದಕ್ಕೆ ಅವನು ಹೀಗೆ ಮಾಡೋದು ಸರಿಯಾ?
ಹಾ ಹಾ, ಎಂತ ಮಾಡುದು?
ಆದ್ರೂ ಒಂದು ಸಂತೋಷ ಏನು ಗೊತ್ತಾ, ಕಾಲು ತೆಗಿಲ್ಲ, ಕೈಲಿ ತೆಗಿಲ್ಲ, ಕಣ್ಣು ಅಂತ ತೆಗೆದೇ ಬಿಟ್ನಲ್ಲ ಮರೆ, ಕಣ್ಣು ಅಂತ ತೆಗೆದೇ ಬಿಟ್ನಲ್ಲ.
ಏನು ಎಂತ? ಆ ಹೊಣ್ಣ ಚಂದ ಕಾಂತು, ನಿಂಗೆ ಚಂದ ಕಾಂತ, ತಗೋ ತಗೋ, ಚಂದ ಕಾಂತ, ಕಾಣ್ ಕಾಣ್ ಕಾಣ್.
ಚಂದ ಕಾಣ್ತದೆ, ಚಂದ ಕಾಣ್ತದೆ. ನೋಡು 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 ಏನಾಗ್ತದೆ. ಎಂತ ಇರ್ತೀರಾಗ ನಾನು
ಇಲ್ಲ ಸಿಕ್ಕುಕೆ ಅಂತ ಇಲ್ಲ.
ಎಂತ ಇದನ್ನ ಹಾಕೊಂಡು ಮಂಗನ ಮಾಡ್ತಾ ಇದ್ದಲ್ಲ, ನಾನು ಮಂಗನಾದ ಮರ.
ಎಂತ ಮಾಡು ಮಾರ, ಅದನ್ನ ಹೇಗೆ ಹೊಟ್ಟೆ ಪಾಡಿಗೆ ಎಂತ ಮಾಡುದ?
ಅಲ್ಲ, ಜೀವನಕ್ಕಂತ ಬೇಡ್ತಾ ಇದ್ಯಾ ನೀನು?
ನಮಗಿದೆ ಬೇಕತ್ತ. ಯಾರ ನಾನ ಬೇಡುದು?
ಹಾ ಹಾ, ಒಳ್ಳೆ ಉದ್ಯೋಗ ಯಾರಿಗಿಲ್ದಿದ್ದ?
ಬೇಡ ಪರಿಸ್ಥಿತಿ ಇಲ್ಲ. ನಾನೀಗ ಒಳ್ಳೆ ಉದ್ಯೋಗ ಅಲ್ಲ ನಮ್ದೀಗ, ಒಳ್ಳೆ ಉದ್ಯೋಗ ಅಲ್ಲ, ಒಳ್ಳೆ ಉದ್ಯೋಗ, ಯಾರಿಗೆ ಇಲ್ಲಿದ್ದಲ್ಲ ಒಳ್ಳೆ ಉದ್ಯೋಗ. ದಲಾಲಿ ಅಲ್ಲ, ದಲಾಲಿ ದಲಾಲಿ.
ಹಾ ಅಲ್ವಾ, ಇದು ದನಗಳು ಮಾತ್ರ ಗುಡ್ಗಳೆಲ್ಲ ತಗಂತೀಯ?
ಅಣ್ಣ ಪುಣ್ಯಾತ್ಮ, ಅದು ಸುದ್ದಿ ಒಂದು ಹೇಳಬೇಡ.
ಹಾ, ಅಲ್ಲ, ಗಂಟಿ ವ್ಯಾಪಾರ ಅಲ್ದ?
ಒಳಗೋರ್ ಹೆರ್ಬಕ್ ಗೊತ್ತಲ್ಲ, ಎಂತ ನನ್ನ ಜನಕಲ ವ್ಯಾಪಾರ ನೆನ್ಸಿದ್ಯಲ್ಲ ಗುಡ್ಗಳ, ನೀ ಎಂತ ಮಾತಾಡ್ತೀಯ?
ದಲ್ಲಾಳಿ ದಲ್ಲಾಳಿ ಇದೆಯಲ್ಲ,
ಹೌದಲ್ಲ, ಗುಂಟಿ ವ್ಯಾಪಾರ ಅಲ್ಲ ಇದು, ಹೆಣ್ಗಂಡು ಪಂಚಾಯತ್ಗೆ ನಟಸ್ತಿ ನಟಸ್ತಿ.
ಮತ್ತೆ ಪಂಚತ್ಗೆ ನೆಂಟಸ್ತಿಗೆ ನೀನೇ ಭಯಂಕರ ಮರ.
ಮತ್ತೆ ಏನ ಜನ ಜನ ಸಾಲದ ಒಳ್ಳೆ ಉದ್ಯೋಗ.
ಅಡ್ಡಿಲ್ಲ ಅಡ್ಡಿಲ್ಲ. ಹಾ ಹಾ ಹಾ, ಹೌದಲ್ಲ, ಒಳ್ಳೆ ಸಂಪಾದನೆ, ಒಳ್ಳೆ ನೆಂಟಸ್ತಿಗೆ ಆದ್ರೆ, ಒಳ್ಳೆ ಸಂಬಂಧ ಆದ್ರೆ, ಒಂದು ರೀತಿ ಮದುವೆ ಆದ್ರೆ ಹೆಣ್ಣಿನ ಕಡೆಯವರು ಕೊಡ್ತಾರೆ, ಗಂಡಿನ ಕಡೆಯವರು ಕೊಡ್ತಾರೆ.
ಆಚೆ ಗಣಿನ ಕಡಿದು ಬರ್ತ, ಈಚೆ ಹೆಣ್ಣಿನ ಕಡಿದು ಬರ್ತ, ಕೈ ತುಂಬ ಹಣ. ಅಯ್ಯ ಅಯ್ಯ, ಒಳ್ಳೆ ಉದ್ಯೋಗ, ಒಳ್ಳೆ ನೆಂಟಸ್ತಿ ನಮ್ಗೆ. ಹಾ ಹಾ ಹಾ, ಹೌದಪ್ಪ.
ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಾ ಗಂಡಿನ ಕಡೆಯವ್ರದ್ದು ಬೀಳುತ್ತೆ, ಹೆಣ್ಣಿನ ಕಡೆಯವರು ಕೊಡ್ತಾರೆ.
ಹೆಚ್ಚು ಕಡಿಮೆ ಮಾಡೋದು ಒಳ್ಳೆ ಏನ ಬಾರಿ ತಲೆ ಬಿಸಿಗಿದೆ
ಈಗ ಬಂದದ್ದು ಒಳ್ಳೇದಾಯ್ತು. ಈಗ ನಿನ್ನ ಹುಂಡೆಗೆ ನನಗೊಂದು ಹೆಣ್ಣಿದ್ರೆ ಹೇಳ.
ಯಾರಿಗೆ?
ನನಗೆ.
ನಿನಗ?
ಹೌದಾ?
ನಿನ್ನ ಕಂಡ್ರ ಮರ ನಾಲ್ಕು ಮಕ್ಕಳ ಅಪ್ಪನ ಕಡೆ ಕಾತ ಮರ, ನಿನಗೆ ಅಂತ ತಗೋ ಹಾಕು ಮದುವೆ ಹಳೆ ಅಪ್ಪನಿಗೆ.
ಸಾಯಲಿ ಮರ, ಹೀಗೆ ಹೇಳಿ ನಮ್ಮ ಬೊಜ್ಜ ಮಾಡ್ರಿ ಮರ. ಈಗ ವರ್ಷ 50 ಆಯ್ತು, ಮದುವೆ ಆಗ್ಲಿಲ್ಲ ಅಷ್ಟೇ.
50 ವರ್ಷ, 50 ವರ್ಷ ಇಲ್ಲ ಇಲ್ಲ
ಹೌದಾ? ಅಂತ ಅಂತ 50 ವರ್ಷ ಆದ್ರೆ ಕಾಣಲೇ ಇಲ್ಲ ನೀನ?
ಹೇಳಿದೆ ತಲೆ ಬಿಸಿ ತಗೊಂಬೇಡ, 50 ವರ್ಷ ಆಯ್ತಲ್ದ, ಇನ್ನೊಂದು 10 ವರ್ಷ ಆರ 60 ವರ್ಷ ದುಡ್ಡು ಸಿಕ್ಕ, ದುಡ್ಡು ತಗೊಂಡ ಮನೆ ಮನೆ ಮುಚ್ಚಾಕಿ ಮಲ್ಕೊ, ತಿಂಗಳು ತಿಂಗಳು ಮತ್ತೇನು ತಲೆ ಬಿಸಿ ಇಲ್ಲ, ಮದುವೆ ಬೇಡ ಎಂತದ್ದು ಬೇಡ, ಒಳ್ಳೆ
ಹಾ, 50 ವರ್ಷ 55. ಹಾ ಹಾ ಹಾ, ಎಂತ ಮಾತಾಡ್ತಿ ಪುಣ್ಯಾತ್ಮ.
ಎಂತ ಮತ್ತೆ ಈ ವಿಷಯ ಹೇಳಿದೆ.
ಇಷ್ಟೆಲ್ಲ ವ್ಯವಸ್ಥೆ ಇರುವ ಈ ದ್ಯಾವಪ್ಪನಿಗೆ 60 ವರ್ಷ ಹಣ ಬೇಕಾ?
ಹಾ ಹಾ, ಇಲ್ಲ ನೀನು ಬಯಸುವುದಿಲ್ಲ.
ಅದನ್ನ ನಾನು ಬಯಸುವವನ?
ಹೌದು
ನಾಲ್ಕು ಜನಕ್ಕೆ ಕೊಟ್ಕೊಂಡೇ ಇದ್ದವ ಬಿಟ್ರೆ ಪಡ್ಕೊಂಡಿದ್ದವ ಅಲ್ಲ.
ಹಾ, ಅದು ಹೌದು.
ಈಗ ನೀನು ಹಣ ಎಷ್ಟು ಕೇಳ್ತೀಯೋ ಅಷ್ಟು ಹಣ ನಾನು ನಿನ್ ಕೊಡ್ತೇನೆ, ಯಾವ ಊರಾದ್ರೂ ತೊಂದರೆ ಇಲ್ಲ.
ಹಾ ಹೌದಾ? ಹಾ, ರಗಳಿ ಆಯ್ತಲ್ಲ ಮರ, ಈಗ
ಒಂದು ಚಂದದ ಹೆಣ್ಣಿದ್ರೆ ಹೇಳು. ಅಲ್ಲಿ ನಿನ್ನ ಉದ್ಯೋಗ ಅದೆಲ್ಲನಾ?
20ರ ಹುಡುಕುದೇ ಕಷ್ಟ, ನೀ 70ರಲ್ಲಿ ಹುಡುಕೋಕ ಮಾಡಿ.
ನೋಡ, ಒಂದು ಪ್ರಯತ್ನ ಮಾಡು ಒಂದು.
ನಿನ್ನ ಕಾಲಿಗೆ ಅಂತ ವಾತ್ರ ಹೋಗೋ ನಿಂಗೆ ಒಳ್ಳೆ ಪಾತ್ರೆಗಳು ದೋಸೆ ಮಾಡ್ದೆ ಮಾಡ್ತಾ ಇರ್ತೀಯಲ್ಲ.
ಅಲ್ಲ, ಮದ್ಮಗನ. ಅಲ್ಲ, ಮದ್ಮಗಲ್ಲನ.
ನಿಂತ್ಕೊಳ್ಳಿ. ಮದ್ಮಗ ಇಲ್ಲ, ಇದು ಹೆಣ್ಣು ತೋರ್ಸ್ಕಲ್ಲ ನಾನು.
ಹಾಂ ಹಾಂ
ನಾನು ತೋರ್ಸ್ಕಲ್ದ ನೀ ಹೆಣ್ಣು ಮದುವೆ ಆಪದೆ ಇಲ್ಲೇ ಭಾವ ಭಂಗಿ ನೋಡುತ್ತೆ ಬೇಡ.
ಯಾವ ಊರಾದ್ರೂ ತೊಂದರೆ ಇಲ್ಲ, ಎಷ್ಟು ಬೇಕಾದ್ರೆ ಹಣ ಕೊಡ್ತೇನೆ. ಹಾಂ,
ಈಗ ಇದು ಇದು ಎಡ್ತಾಡಿ.
ಇದೆಲ್ಲಿಂದ? ಎಡ್ತಾಡಿದ?
ಹಾಂ, ಹೇಗೆ ಹೆಣ್ಣಿನ ಬಗ್ಗೆ ಮಾತಿಲ್ಲ.
ಹಾಂ, ಹೌದಲ್ಲ?
ಎಡ್ತಾಡಿ ಹೆಣ್ಣು ಹೇಗಿತ್ತು ಕಣ.
ಎಡ್ತಾಡಿ ನೋಡ್ಬೇಕು ನೋಡಿ ಯಾರು.
ಹಾ, ಸೀರೆ ಹೇಗೆ ಹುಟ್ಟಿತ್ತು ನೋಡ, ತಲೆ ಹೇಗೆ ಬಾಚಿತ್ತ,
ಹೌದಾ? ಹೌದಲ್ಲ? ಒಬ್ಬ ಹೆಣ್ಣಂದ್ರೆ ಗೊಂಬೆ ತುಂಡ.
ಸೀರೆ ಮುಡಿ ಸುಂಜಾರಿ, ಮಾತೇ ಇಲ್ಲ.
ಹೌದೌದೌದೌದು. ಹಾಂ ಹಾಂ, ಹೌದಾ?
ಇಂಥ ಹೆಣ್ಣು ನಿಂಗೆ ಸಿಕ್ಕುದಿಲ್ಲ. ಗುಂಡು ಗುಂಡು ಇಲ್ಲ, ಹೇಗಿತ್ತು ನೋಡ.
ಹೌದೌದೌದು. ಹಾಂ, ಅಲ್ಲ, ಹಾಂ, ಹೌದೇನಾ?
ಹೆಣ್ಣಂದ್ರೆ ಹೆಣ್ಣು, ಹೆಣ್ಣಂದ್ರೆ ಹೇಗೆ? ಎರಡು ಶ್ರೀಮಂತರ ಮನೆಯಲ್ಲಿ. ಅಯ್ಯೋ, ಅಷ್ಟೇ ಅಲ್ಲ, ನಾಲ್ಕು ಗಂಡು
ಹಾಂ ಹಾಂ. ಮತ್ತೆ ಇವಳೀಗ?
ಅಲ್ಲ, ಅವಳಿಗಲ್ಲ ಪುಣ್ಯಾತ್ಮ, ಅವಳು ಕೂಡುಟ್ಟು ನಾಲ್ಕು ಗಂಡು.
ಹಾಂ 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 ಹಾಂ.
ಎಲ್ಲ ಇಲ್ಲಿಲ್ಲ, ಎಲ್ಲ ಮೇಲೆ ವಾತಲ್ಲ ಮರೆಯ, ಎಲ್ಲ ಉದ್ಯೋಗದಲ್ಲಿದ್ರು, ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ರು.
ಮತ್ತೆ ಎಲ್ಲ ಹೊರ ಉದ್ಯೋಗದಲ್ಲಿ ಉದ್ಯೋಗದಲ್ಲಿ. ಹಾಂ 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 ಹಾಂ.
ನಾಲ್ಕು ಗಂಟಿಗೆ ಒಂದೇ ಹೆಣ್ಣು, ಬಂಗಾರದಲ್ಲಿ ಸಾಕಿದ್ರು. ಮನೆಗಂದ್ರೆ ತೋಟ ಅಂದ್ರೆ ಅಲ್ಲಿಂದ ಇದುವರೆಗೆ ತೋಟವೇ.
ತೋಟ ಕಟ್ಕೊಂಡು ನಾನು ಎಂತ ಮಾಡೋದು?
ನೀನ್ ಅಡಿಕೆ ಬೇಡ ಜನ ಇದ್ರು. ಒಳ್ಳೆ ಉದ್ಯೋಗದ ದೊಡ್ಡ ಮನೆ, ಒಳ್ಳೆ ರೀತಿ ಮರ್ಯಾದೆ ಅಷ್ಟು ಹೆಣ್ಣು.
ಹೌದಾ? ಆದ್ರೆ ಆಗ್ಬೋದು ಮರ.
ಆಗ್ತ ನಿಂಗೆ ಆಗ್ತಾ ಮಾಡ್ತೀನಿ ನಾನು.
ಹೌದಾ? ಹೌದಾ?
ಒಳ್ಳೆ ಹೆಣ್ಣು, ಯಾವುದ್ರಲ್ಲೂ ಕಡಿಮೆ ಇಲ್ಲ ಮನೆಯಲ್ಲಿ ಆಗಲಿ ಯಾವುದ್ರಲ್ಲೂ.
ಹಾಂ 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 ಹಾಂ.
ಹೆಣ್ಣಂದ್ರೆ ಭಾರಿ ಮರ್ಯಾದೆ ಹೆಣ್ಣು.
ಹೌದೇನೆ?
ಅಂದ್ರ ಈ ಕಾಲದಲ್ಲಿ ಅಂತ ಮರ್ಯಾದೆ ಅಷ್ಟು ಹೆಣ್ಣು ನಾನು ಕಂಡದ್ದು ಮೊದಲೇ ಬಾರಿ.
ಹಾಂ ಹಾಂ ಹಾಂ.
ಒಳಗೋರ್ ಹೆರ್ಗ್ ಗೊತ್ತಲ್ಲ ಹೆಣ್ಣು, ಹೆರ್ಗೋರ್ ಒಳಗೆ ಗೊತ್ತಲ್ಲ, ಆ ಮರ್ಯಾದೆ ಹೆಣ್ಣು.
ಹೌದೇನೆ? ಏ ದೇವ್ರೇ.
ಇಂಥ ಹೆಣ್ಣು ಸಿಕ್ಕ ನಿನ್ನ ಪುಣ್ಯ.
ಹಾಂ ಹಾಂ
ಆದರೆ ಯಾವುದ್ರಲ್ಲೂ ತಲೆ ಬಿಸಿ ಇಲ್ಲ, ಯಾವುದ್ರಲ್ಲೂ ಕೊರತೆ ಇಲ್ಲ, ಯಾವುದ್ರಲ್ಲೂ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ.
ಒಂದ್ರ ಮಾತ್ರ ಸಮಸ್ಯೆ, ಹೆಣ್ಣಿಗೆ ಒಂದು ಕಣ್ಣು ಒಂದು ಕಾಣ್ತಲ್ಲ ಬಿಟ್ರೆ ಬೇರೆ ಯಾವುದ್ರಲ್ಲೂ ಸಮಸ್ಯೆ ಇಲ್ಲ.
ಅಂದ್ರೆ
ನಿನಗೆ ಆರಿದೆ
ಮತ್ತೆ ಒಳಗಿದ್ರೆ ಹೆರ್ಗ್ ಬಾಬ್ದಂಗೆ, ಹೆರ್ಗಿದ್ರೆ ಒಳಗೆ ಬಾಬ್ದಂಗೆ. ಅದೇನ
ಪುಣ್ಯಾತ್ಮ, ಇಷ್ಟು ಒಳ್ಳೆ ಹೆಣ್ಣು ಬೇಡ ಅಂತೀರಲ್ಲ ನೀನು ಮಾರ.
ಹಂಗೈತಮ್ಮ, ಹಂಗಾಗಿ ಮದುವೆ ಉಳ್ಕಡ್ತದೆ. ಇದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ.
ಇದಕ್ಕೆ ನಿಂಗೆ ಯೋಗ ಇಲ್ಲ ಕಾಣ್ತದೆ. ಅದು ಬೇಡ, ಇದು ಬೇಡ.
ಮತ್ತೆ ಅದಕ್ಕೊಂದ್ಸಲ ಆಯ್ತು ಚಂದಾಗ. ಹಾಂ,
ಇದೀಗ
ಇದೇನು ಬನ್ನಾಡಿಯಾ?
ಬನ್ನಡಿ
ಹಾಂ, ಬನ್ನಾಡಿ ಮೂರ್ತಿ ಮುದ್ದೆ ಐತಲ್ಲ ಮರೆ.
ಬನ್ನಡಿ ಬನ್ನಡಿ ಮಂಜ್ ಪೂಜಾರ ಮನೆ ಹತ್ರ, ಬನ್ನಡಿ ಮಂಜ್ ಪೂಜಾರ
ಏನೇ ಮಂಜು ಪೂಜಾರ? ಹಾಂ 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 ಹಾಂ.
ಹೂವಿನ ಕೊಲಿ ಹತ್ರಲ್ಲ.
ಹೌದಾ?
ಒಳ್ಳೆ ಮನೆ. ಹೆಣ್ಣು ಹೆಂಗಿತ್ತು ಕಣ, ಕೆಂಪು ಸೀರೆ ಉಟ್ಟಿತ್ತು, ತಲೆ ಹೆಂಗೆ ಬಾಚಿತ್ತು ಕಣ.
ಹಾಂ ಹಾಂ ಹಾಂ. ಹೌದಲ್ಲ?
ಹಾ, ಇದು ನಿಂಗೆ ಆಗ್ದಲ್ಲ ಯಾರು ತೋರಿಸಿದೆ.
ಹಾಂ ಹಾಂ ಹಾಂ. ಹೌದಲ್ಲ?
ಒಳ್ಳೆ ಬೇಕಾದಷ್ಟು ಇದ್ದಾರೆ ಮನೆಯಲ್ಲಿ.
ಹೌದಾ?
ಒಂದು ಹೆಣ್ಣು ಒಂದು ಗಂಡು, ಒಳ್ಳೆ ಉದ್ಯೋಗದಾಗಿತ್ತು ಹೆಣ್ಣು, ಒಳ್ಳೆ ಉದ್ಯೋಗದಾಗಿತ್ತು ಹೆಣ್ಣಂದ್ರೆ ಭಾರಿ ಮರ್ಯಾದೆ ಅಷ್ಟು ಹೆಣ್ಣು.
ಹೌದಾ? ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ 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 ಹಾಂ. ಹೌದೇನ?
ಮರ್ಯಾದೆ ಅಷ್ಟು ಹೆಣ್ಣಂದ್ರೆ ಹೆಣ್ಣು ಯಾರ ಹತ್ರ ಮಾತಾಡೋದಿಲ್ಲ ಅಂತಹ ಮರ್ಯಾದೆ ಹೆಣ್ಣು.
ನೋಡಿದ್ರೆ ಗೊತ್ತಾಗ್ತದೆ. ಹೌದೇನ? ಹಾಂ, ಭಯಂಕರ. ಅಲ್ಲ, ಮಧ್ಯಾಹ್ನ ನನ್ನ ಹತ್ರ ಮಾತಾಡುದಿಲ್ಲ.
ನಿನ್ನ ಹತ್ರ ಮಾತಾಡ್ತು ಒಂದಲ್ಲ ಒಂದಿನ ಮಾತಾಡುತ್ತೆ.
ಹೌದಾ?
ಭಾರಿ ಮರ್ಯಾದೆ ಅಷ್ಟು.
ಹಾಂ ಹಾಂ.
ಮತ್ತೆ ನಿಂಗೆ ಯಾರು ತೋರಿಸಿದೆ ಋಣ ಇದ್ರೆ ಆಗ್ತಲ್ಲ.
ಹೌದೌದು.
ಯಾವುದ್ರಲ್ಲೂ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ತಲೆ ಬಿಸಿ ಇಲ್ಲ.
ಹಾಂ ಹಾಂ.
ಒಂದ್ರ ಮಾತ್ರ ತಲೆ ಬಿಸಿ, ಬಾಯಿ ಒಂದು ಬತ್ತಲ ಬಿಟ್ಟು ಬೇರೆ ಯಾವ
ಏನು ಈಗ ಇದು ಅವ್ರ ಮಂಜು ಪೂಜಾರಿಗೆ ತಗೊಂಡು ತೋರಿಸು, ನಮಗಂತೂ ಬೇಡ.
ಇದೀಗ ಒಡ್ಡರ್ಸಿದೆ.
ಹಾಂ, ಒಟ್ಟರ್ಸಿದ. ಹಾ, ಇದಾರ ಇದು ಒಳ್ಳೆ ಆಯ್ತಾ? ಓ, ಹೆಣ್ಣು ಚೂರು ಉದ್ಯೋಗ ಅಂತಲ್ಲ?
ಹೆಣ್ಣಿನ ಬಿಟ್ಟು ಮಾತೇ ಇಲ್ಲ. ನಿನಗೆ ಉತ್ತಾರ ಗಿಟ್ಟಾರೆ ಅಂದ್ರೆ ನಿಂಗೆಲ್ಲ ತೋರಿಸ್ತಾರೆ, ನಿಂಗೆ ತಗೊಂತಾರೆ, ನಿಂಗೆ ಮಂಡಿಗೆಲ್ಲ ಕಾಣಾರು. ನಿನಗೆ ತೋರ್ಸೋರೆ ಕಷ್ಟ, ಮಗು ಉದ್ದ ಗಿಟ್ಟ ತಕ ತುಂಬ ಹಲ್ಲು ನಿಂದ, ನಿನ್ನ ಕಣ್ಣು ಸಮ ಕಾಣು.
ಅಲ್ಲ, ಅದು ಹೆಣ್ಣಿನ ಚೂರು ಮುಂಬಲ್ಲ ಮುಂಬಲ್ಲ. ಹೌದು, ಚಂದ ಇತ್ತ.
ಹೆಣ್ಣು ಹೇಗಿತ್ತು ಕಾಣು. ಇಂಥ ಚಿನ್ನ ತುಂಡು ಕಡೆ ಇತ್ತು ಹೆಣ್ಣಂದ್ರೆ.
ಹೌದು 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 ಹೌದು, ಹೌದಲ್ಲ?
ಇಂಥ ಹೆಣ್ಣು ನಿಂಗೆ ಸಿಕ್ಕದ ಯೋಗ. ಯಾವುದ್ರಲ್ಲೂ ಸಮಸ್ಯೆ ಇಲ್ಲ. ಹೆಣ್ಣು ಹಾಗೆ ಒಳ್ಳೆ ಉದ್ಯೋಗದಲ್ಲಿ ಇತ್ತು ಹೆಣ್ಣು.
ಹಾ ಹಾ
ಯಾವುದ್ರಲ್ಲೂ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ತಲೆ ಬಿಸಿ ಇಲ್ಲ.
ಹಾ,
ಕಾಲು ಒಂದು ಕುಂಟು ಬಿಟ್ಟರೆ ಬೇರೆ ಯಾವ ಪ್ರಾಬ್ಲಮ್ ಇಲ್ಲ. ಆ ರೀತಿಯ ನಿಂಗೆ
ಎಂತ ಮಾತಾಡ್ತಿದ್ರು ಇದೆಲ್ಲ.
ಅವ್ರಿಗೆ ತೋರ್ಸಕ್ಕಾಗಲಿ, ಅವರಿಗೆ ಅಯ್ಯೋ ಈ ವರ್ಷ ಬೇಡ ಅಂತಪ್ಪ.
ಹೌದಾ? ಅಲ್ಲ, ನಿನ್ನ ಹತ್ರ ಇರುವುದು ಇಂಥದ್ಯಾ?
ತಡಿ ಹೊಡಿ ಕಡೆ ಎಂತಕ್ಕೆ
ಕಣ್ಣಿಲ್ದದ್ದು, ಕಾಲಿಲ್ದದ್ದು, ಕೈ ಇಲ್ದದ್ದು, ಬಾಯಿ ಇಲ್ದಿದ್ದೆ.
ಮತ್ತೆ ಅದು ಬಿಟ್ಟು ನಿಂಗೆ ಬೇರೆ ಯಾವ ಸಿಕ್ಕತ್ತೆ?
ಈಗ ಹಿಡ್ಕೊಂಡು ನಂಗೆ ಆ ಸೀರೆ ಉಟ್ಟು ಹೆಣ್ಗಳೇ ಬೇಡ, ಆ ವಾತಿ ಚೀಲ ಹಾಕು ಹೆಣ್ಗಳಿಲ್ಲ.
ಪಾಪಿ ಮಗನ, ನೀನು ವಾತಿ ಚೀಲ ಇಲ್ಲಲ್ಲ, ಮೇಲೆ ಹೋತ ಕಣ, ಅಲ್ಲಿ ಸಿಕ್ಕತ್ತೆ. ತಕಾತ್ಬೇಕು ವಾತಿ ಚೀಲ ಮೈಗೆ ಅಂತ ತುಂಬಿ ಆಯ್ತಾ?
ಈಗ ಹಾಗೆಲ್ಲ ಒಂದು ಕೆಲಸ ಮಾಡು, ನೀವು ಹುಡುಗಿಯಲ್ಲಿ ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ 50 ಹೇಳಲೇಬೇಡ.
ಇಲ್ಲಪ್ಪ, ನಾನು ಹೇಳೋದಿಲ್ಲ, ಗೊತ್ತಾ ಪರಿ ಗೊತ್ತಾ ತೊಟ್ಟು ಆಯ್ತಾ ಇಲ್ಲ, ನಾನು ಯಾಕೆ ಹೇಳೋದು?
ಗೊತ್ತಾಗುವವರಿಗೆ ಆಗ್ಲಿ ತೊಂದರೆ ಇಲ್ಲ. ಹೌದಾ? ಹುಡುಗಿ ಮನೆ ಮದುವೆ ಖರ್ಚೆಲ್ಲ ನಂದೇ.
ನಿಂದೆ ವಿಜೃಂಭಣೆ ಮನೆ ಎಲ್ಲೂ ಇಲ್ಲದ
ಹೌದೌದು, ವಿಜೃಂಭಣೆ ಮದುವೆ ಮದುವೆ ಅಂತ ಹೇಳಿದ್ರೆ ಯಾರು ಮಾಡಿರದ, ಯಾರು ಕಂಡಿರದ, ನಾಲ್ಕು ಜನ ಹೇಳ್ಕೊಂಡು ತಿರ್ಗ್ಬೇಕು, ಅಂತ ಮದುವೆ ಅನ್ನೋದಾಗ್ಬೇಕು.
ಮಾಡಿರದ ಕಂಡಿರದ ಅಂತ ಮದುವೆ, ಅಂತ ಮದಿ ಇಲ್ಲಲ್ಲ.
ಹಾ,
ನಿನ್ನ ಮದಿ ಬೊಬ್ಬರಿ ಕಟ್ಟೆಲ್ಲ ಐತಿ. ಯಾಕೆ ಗೊತ್ತಾ? 50-60 ವರ್ಷದವರಿಗೆಲ್ಲ ಬೊಬ್ಬರಿ ಕಟ್ಟಿ ಹೋಗಿ
ಇಷ್ಟೆಲ್ಲ ವ್ಯವಸ್ಥೆ ಇರುವ ಈ ದ್ಯಾವಪ್ಪನಿಗೆ ಬೊಬ್ಬರಿನ ಕಟ್ಟಿದ ಮದುವೆ ಅಲ್ಲವೇ ಅಲ್ಲ.
ಮತ್ತೆ
ಸ್ವಗೃಹದಲ್ಲಿ, ನನ್ನ ಮನೆಯಲ್ಲಿ.
ನಿನ್ನ ಗ್ರಹದಲ್ಲಿ ವಿಜೃಂಭಣೆ ಮನೆ.
ಈಗ ನನ್ನದಂತ ಉಡುಗೊರೆ ಇರಲಿ ನಿನಗೆ.
ಕೊಡ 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 ಕೊಡ, ಕೊಟ್ಟದ್ ಬೇಡ ಅಂತಿಲ್ಲ, ಕೊಡ. ಈಗ ಮಾಡ್ತಾರೆ ಮರ ಅದು ಹಣ ಎಲ್ಲ ತುಪ್ಪ ಐತೆ.
ಈಗ ಮಾಡಿಸಿ ಕೆಲವು ವರ್ಷ ಆಯ್ತು ಇಲ್ಲಿ. ಹೌದೌದು. ಈಗ ಇದು ಒಂದು ನಿನಗೆ
ಕೊಡು ಕೊಡು ಕೊಡು. ಎಂತ ಮರ ಇಬ್ರು ಎಲ್ಲ ಕೇಳ್ತಾ ಇದೆ.
ಇರಲಿ, ಅದು ಹೇಗೆ ವಾ.
ಏ ದೇವಪ್ಪ, ಗುರುಗಳು ಹೇಳಿದ ನೆನಪಾಯ್ತು ನಿನಗೆ?
ಹಾ
ಮದುವೆ ಆಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಆಸ್ತಿ ಹೋಗ್ತಾ ಇರ್ತದೆ.
ಹಾ,
ಮಾಡ್ತಾರೆ ಅವ್ರು
ಹರಿದು ಹೋದ ಚಾಪೆ ಹಿಡ್ಕೊಂಡ ಭಿಕ್ಷೆ ಬೇಡ್ತಾ ತಿನ್ಬೇಕಾಗ್ತದೆ, ಜಾಗ್ರತೆ ಮಾಡ್ಕೊಂಡು.
ಯಾವ
ಬೇಡ ಬೇಡ
ಬೇಡ ಇಲ್ಲಲ್ಲ, ಗುರುಗಳ ವಿಚಾರಣೆ ಮಾಡಬೇಕು.
ಬೇಡ ಬೇಡ ಮರ ಬಾ.
ಎಂತ ನಿಮ್ಗೆ ತಾಳು ಕಡೆ ಇಟ್ಟು ಸುಮ್ಮನೆ ಕುತ್ಕೊಂಬತ್ತಿಲ್ಲ ಇಲ್ಲ
ಸುಮ್ಮನೆ ಕೂತ್ಕೊಂಡು ಬುದ್ಧಿ ಹೇಳಿದೆ ಯಾರು?
ಕಾಳು ಕೊಡಿ.
ಮತ್ತೆ ನಾ ಹೇಳ್ತೇನೆ ಎಂತ ಮತ್ತೆ ಅಂತ
ಅವನ್ ಮಳೆಗಾಲಕ್ಕೆ ಒಂದು 25 ಮನೆ ಹೇಳ್ತಾವ,
ಎಂತ ಸಿಗ್ಬೇಡ ಅಂತ ಸುಮ್ಮನೆ ನಿಮ್ಗೆ ಏನಾರು ವ್ಯವಸ್ಥೆ ನಾನು ಮಾಡ್ತೀನಿ.
ಕಾಳು ಕೊಡಿ ಅಂತವ.
ನಾನು ನಿಮ್ಗೊಂದು ಅಡ್ಡ ಸಿಗ್ತ ಮಾಡ್ತೇನೆ, ವ್ಯವಸ್ಥೆ ಮಾಡ್ತೀನಿ ನಾನು. ನೀವು ತಲೆ ವಿಷಯ ತಗೊಂಬೇಡಿ. ಗೊತ್ತಿ ಅಂತ ಇದ್ರೆ ಎಲ್ಲ ಹೇಳಿ, ನಾನು ಹೇಳ್ತೇನೆ.
ಅದೇ
ಹಾ, ಎಂತ ತಾಳು ಕಡಿ ತುಪ್ಪ ಕಡಿ,
ಎಂತ ಕಾಳು ಕಡಿ ಹಿಡ್ಕೊಂಡ್ ನಿಂದಗೆ?
ತಾಳು ಕಡಿ ಎಲ್ಲ ಮರ, ತಾಳದ ಕಡಿ.
ಕಾಳು ಕಡಿ, ನಾ ಕಾಳು ಕಡಿ ಹಿಡ್ಕೋಕ್ ಹೋಗೋಣ.
ಆ ಕಡಿ ಅಂದ್ರೆ ನಾನು ಕೋಳಿ ಯಾಕೆ?
ಇರ್ಲಿ, ಏ ಬೇಡ ಮರ, ರಾಜ ಗುರುಗಳು ನೀ ಕೇಳ್ದೆ ಇದ್ರು ಅನರ್ಥ.
ನೀನು ಹೆದರ್ಬೇಡ. ನೀನು ಗುರುಗಳ ಮಾತು ಕೇಳಬೇಡ.
ಹಾ
ನೀನು ಗುರುಗಳ ಮಾತು ಕೇಳ ಮಂಡಿ ಹಾಳಾದ್ ನಿಂಗೆ, ತಲೆ ಹಾಳಾದ್ ನಿಂಗೆ.
ಹೌದು ಅಲ್ಲ, ದೇವ್ರೆ.
ನನ್ನ ಮಾತು ಕೇಳಿ ನೀನು ಮೇಲೆ ಹೋತೆ ಬೇಗ.
ಹಾ
ನನ್ನ ಮಾತು ಕೇಳು, ನೀನು ಉತ್ತಂಗ ಕೇಳ್ತೆ.
ಹೌದಾ?
ಹೌದು, ಬೇಡ ಅಂತ ನಾ ಮದುವೆ ಮಾಡ್ತೀನಿ.
ದೇವ್ರು ಬೇಡ ಇತ್ತು ಮರ. ಹೌದಾ?
ನೀನು ಮದುವೆ ಅಂದ್ರೆ ಹೆದರುವರಲ್ಲ.
ಯಾವ ಕಾರಣಕ್ಕೂ ಹೆದರುವವನಲ್ಲ, ಹೆದರುವವನಲ್ಲ. ಯಾಕೆ?
ಯಾಕೆ?
ಒಂದು ಕಾಲದಲ್ಲಿ 10 ಬೆರಳಿ 12 ಉಂಗುರ ಹಾಕಿ ತಿರುಗಿದಾನೆ, ಎಲ್ಲ ಕೋಟದ ಬಿಚ್ಚಿದೆ.
ಹಾ, ಈಗ ಎಲ್ಲಿತ್ತೀಗ? ಬಿಸಿದೆ ಅವನಿಗೆ ಆಯ್ತು, ಮಳೆಗಾಲಕ್ಕೂ ಬಿಡಿಸ್ಕೊ.
ಮಳೆಗಾಲ ಬರಲಿಯಾ? ಹೆದರುವವನಲ್ಲ.
ಹಾ, ಯಾವಪ್ಪ ಹಾಗಲ್ಲ, ಮದುಮಗ ದ್ಯಾವಪ್ಪ, ಮದುಮಗ ದ್ಯಾವಪ್ಪ, ಮದುಮಗ ದ್ಯಾವಪ್ಪನಿಗೆ ಜೈಲಾಗಲಿ, ಯಾವಪ್ಪನಿಗೆ ಜೈಲಾಗಲಿ, ಜಯವಾಗಲಿ ಮರೆಯ.
ಇದುವರೆಗೆ ಬರೇ ದ್ಯಾವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ. ನಾನು ಯಾರ? ಹಾ ಹೇಳ. ಹಾ ಆ ಹೌದಾ?
ಹೋದ್ ಯಾವಪ್ಪನಿಗೆ
ನೀ ಅಂತದ್ದಲ್ಲ ಮರ, ನನಗೊಂದು ಇರ್ಲಿ ಇರ್ಲಿ.
ನಿನಗೆ ಮದುವೆ ಮಾಡ್ತೀನಿ ಮಾರಾಯ. ಹೋದ ಬಂದು ಯಾವಪ್ಪನಿಗೆ ಜೈಲಾಗಲಿ ಹೊತ್ತ ಚಕ್ಕಲ್ತಿಗೆ ಹೋದ ಬಂದು ಹೊತ್ತ ಹೋದ ಬಂದು ಯಾವಪ್ಪ ಹೊತ್ತ ಇರ ನಾಳೆಗಿಲ್ಲ.
ನಾನು ಯಾರ ಹೇಳ ಈಗ.
ಸೊಂಟು ತೀರ್ಥ ಪಾಪಿ ಮಗನ, ಸೊಂಟು ತೀರ್ಥ ನಿನ್ನ ಸೊಂಟು ತೀರ್ಥ.
ಹಾ,
ಒಳ್ಳೆ ವಾಟರ್ ಸೋರಿ ಕಂಬಳಕ್ಕೆ ಹೊರಟಾಗಿತ್ತಿವ, ಒಳ್ಳೆ ವಂಡರ್ ಕಂಬಳಕ್ಕೆ ಹೊರಟಾಗಿತ್ತೆ.
ಯಾವ ಕಂಬಳಕ್ಕೆ? ಹೌದು.
ನಿನ್ನ ಸೊಂಟು ತಿರ್ಸೋದಲ್ಲ, ನಿನ್ನೆ ಮೋದಿ ಮಾಡಿಸ್ತಿ ಕಣೆ ಹೇಗೆ ಅಂತ. ನಿನಗೆ ಮೂರು ದಾರಿ ಹೋದಲ್ಲ ಅದು ಮೋದಿ ಮಾಡ್ತಿದ್ರೆ ನನ್ನ ಹೆಸರು ಕಸ್ತೂರಿ ಅಲ್ಲ. ನಿನಗೆ ಇಲ್ಲಲ್ಲ ಹೆಣ್ಣು ಯಾವ ರೀತಿ ಹೆಣ್ಣು ತತ್ತೆ ನೋಡ್ತಾ ಇರಲ್ಲ.